Audio Jungle.
ನೀವು ನೋಡ್ತಿದ್ರ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸದಸ್ಯರಾದ ಸೂರಜ್ ರೇವಣ್ಣ ಅವರು ತಾಲೂಕಿನ ವಿವಿಧ ಗ್ರಾಮಗಳ ಸಮುದಾಯ ಭವನ ಮತ್ತು ದೇವಸ್ಥಾನಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ತಮ್ಮ ಅನುದಾನವನ್ನು ಈ ಹಿಂದೆ ನೀಡಲಾಗಿದ್ದು, ಅವುಗಳ ಪ್ರಗತಿ ಪರಿಶೀಲನೆಯನ್ನು ಅನುದಾನ ನೀಡಿರುವ ಗ್ರಾಮಗಳಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದರು. ನಂತರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಈಗಾಗಲೇ ಆಲೂರು ತಾಲೂಕಿನ ವಿವಿಧ ಗ್ರಾಮಗಳ ಸಮುದಾಯ ಭವನ ಮತ್ತು ದೇವಸ್ಥಾನದ ಅಭಿವೃದ್ಧಿ ಕಾಮಗಾರಿಗಳಿಗೆ 25ರಿಂದ 30 ಲಕ್ಷಗಳ ರು ಅನುದಾನವನ್ನು ನೀಡಲಾಗಿದ್ದು, ಈಗ ನೀಡಲಾಗಿರುವ ಅನುದಾನದಲ್ಲಿ ಕಾಮಗಾರಿಯು ಯಾವ ಹಂತದಲ್ಲಿದೆ ಹಾಗೂ ಆ ಕಾಮಗಾರಿಯನ್ನು ಮುಕ್ತಾಯಗೊಳಿಸಲು ಬೇಕಿರುವ ಅನುದಾನಗಳ ಕುರಿತಾಗಿ ಗ್ರಾಮಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗುತ್ತಿದ್ದು, ಈಗಾಗಲೇ ಶೇಕಡವಾರು ಕಾಮಗಾರಿಗಳು ಮುಗಿದಿರುವ ಸಂದರ್ಭದಲ್ಲಿ ಮುಂದಿನ ಕಾಮಗಾರಿಗೆ ಅಗತ್ಯವಾಗಿ ಬೇಕಾಗಿರುವ ಅನುದಾನವನ್ನು ಈ ವರ್ಷದ ಅನುದಾನದಲ್ಲಿ ಬಿಡುಗಡೆ ಮಾಡಿ ಕಾಮಗಾರಿಗಳು ಪೂರ್ಣಗೊಳ್ಳಲು ಸಹಕರಿಸುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಹಾಗೂ ಆಲೂರು ಪಟ್ಟಣದಲ್ಲಿ ಈಗಾಗಲೇ ನಡೆಯುತ್ತಿರುವ ಮರು ಡಾಂಬರೀಕರಣ ಕಾಮಗಾರಿಗೆ HD Revanna ಅವರು ಪಿಡಬ್ಲ್ಯೂ ಮಂತ್ರಿಗಳಾಗಿದ್ದಾಗ 2 ಕೋಟಿ ರುಗಳನ್ನು ಕೊನೆಪೇಟೆಯ ಸರ್ಕಲ್ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದ್ದರು ಹಾಗೂ ಭೂಮಿ ಪೂಜೆಯನ್ನು ಕೂಡ ನೆರವೇರಿಸಿದ್ದರು. ಆದರೆ ತಾಂತ್ರಿಕ ಕಾರಣಗಳಿಂದ ಸರ್ಕಲ್ ಅಭಿವೃದ್ಧಿ ಸಾಧ್ಯವಾಗದೇ ಇರುವುದರಿಂದ ಆ ಅನುದಾನದಲ್ಲಿ ಪಟ್ಟಣದ ಮುಖ್ಯ ರಸ್ತೆಗೆ 3 ಡಾಂಬರೀಕರಣ ಕಾಮಗಾರಿ ನಡೆಯುತ್ತಿದ್ದು, ಇದು ರೇವಣ್ಣ ಅವರು ಪಿಡಬ್ಲ್ಯೂ ಮಿನಿಸ್ಟರ್ ಆಗಿದ್ದಾಗ ಬಿಡುಗಡೆಯಾದ ಅನುದಾನವಾಗಿದೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಆಲೂರು ತಾಲೂಕಿನ ಮಲೆನಾಡು ಭಾಗದಲ್ಲಿ ಪ್ರಮುಖ ಸಮಸ್ಯೆಯಾಗಿರುವ ಆನೆ ಹಾವಳಿಯನ್ನು ತಪ್ಪಿಸುವ ನಿಟ್ಟಿನಲ್ಲಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವ ಭಾಗವಾಗಿ ಇಂದಿನ ಸಂಸದ ಪ್ರಜ್ವಲ್ ರೇವಣ್ಣ, ಇಂದಿನ ಶಾಸಕರಾದ HK Kumaraswamy ಹಾಗೂ ನಾನು ಸೇರಿದಂತೆ ನಿಯೋಗ ಮಾನ್ಯ ಕೇಂದ್ರ ಅರಣ್ಯ ಸಚಿವರನ್ನು ಭೇಟಿಯಾಗಿ ಶಾಶ್ವತ ಪರಿಹಾರವನ್ನು ಕಂಡುಹಿಡಿಯುವ ನಿಟ್ಟಿನಲ್ಲಿ ಮನವಿಯನ್ನು ಕೂಡ ಸಲ್ಲಿಸಲಾಗಿತ್ತು. ಅದರಂತೆ ಕೇಂದ್ರ ಅರಣ್ಯ ಸಚಿವರು ಪೂರಕವಾಗಿ ಕೂಡ ಸ್ಪಂದಿಸದಿದ್ದರೂ ನಾನು ಈ ಸಮಸ್ಯೆ ಕುರಿತಾಗಿ ನಮ್ಮ ರಾಜ್ಯದ ಹಾಗೂ ಹೊರ ರಾಜ್ಯದ ಅರಣ್ಯ ಇಲಾಖೆಯ ಉನ್ನತ ಅಧಿಕಾರಿಗಳನ್ನು ಸಲಹೆ ಪಡೆದಾಗ ಅವರುಗಳು ಆನೆ ಸಮಸ್ಯೆಗೆ ಶಾಶ್ವತ ಪರಿಹಾರವೆಂದರೆ ಆನೆಗಳ ಹಾವಳಿ ಇರುವ ಪ್ರದೇಶಗಳಲ್ಲಿರುವ ಎಲ್ಲ ಆನೆಗಳನ್ನು ಹಿಡಿದು ಬೇರೆಡೆಗೆ ಸ್ಥಳಾಂತರಿಸಿ ಅವುಗಳಿಗೆ ಆನೆಧಾಮಗಳನ್ನು ನಿರ್ಮಿಸುವುದಾಗಿ ಶಾಶ್ವತ ಪರಿಹಾರವೇ ಹೊರತು ಸಾರ್ವಜನಿಕರ ಕಣ್ಣೊರೆಸುವ ದೃಷ್ಟಿಯಿಂದ 1-2 ಆನೆಗಳನ್ನು ಹಿಡಿದು ಸ್ಥಳಾಂತರ ಮಾಡಿದರೆ ಆನೆಗಳ ಸಮಸ್ಯೆ ಬಗೆಹರಿಯುವುದಿಲ್ಲ ಎಂದು ಸಲಹೆ ನೀಡಿದ್ದಾರೆ ಎಂದು ತಿಳಿಸಿದರು.
ಸದನದಲ್ಲಿ 2 ಸರಿ ಚರ್ಚೆ ಮಾಡಿದ್ದೀವಿ. ಬಂದೆ ಒಂದು ನಿಮಿಷ. ಈಗ ಅದು ಒಂದು ಭಾಗ ಆದರೆ, ಎರಡನೇ ಭಾಗ ಏನಾಗಿದೆ, ನಾವು ಕೇಳುವಂಥ ಪ್ರಶ್ನೆಗೆ ನಾವು ಜಿಯೋ ಟ್ಯಾಗಿಂಗ್ ಮಾಡಿದ್ದೀವಿ. ಅಲ್ಲಿ ಯಾರು ಸ್ಥಳೀಯವಾಗಿ ಗ್ರಾಮಸ್ಥರು ಇರ್ತಾರೆ, ಯಾರು ಸ್ಥಳೀಯವಾಗಿ ರೈತರು ಇರ್ತಾರೆ, ಅವ್ರಿಗೆಲ್ಲ ಮೊಬೈಲಲ್ಲಿ SMS alert ಬರೋ ಥರ ನಮ್ಮ ಅರಣ್ಯ ಇಲಾಖೆಯಿಂದ ಅಧಿಕಾರಿಗಳ ಮೂಲಕ ಮಾಡಿದ್ದೀವಿ ಅಂತ ನಮ್ಗೆ ಹೇಳ್ತಾರೆ. ಈಗ ಅದೆಷ್ಟರ ಮಟ್ಟಿಗೆ ಅದು ಫಲಕಾರಿಯಾಗಿದೆ ನಮ್ಗೆ ಗೊತ್ತಿಲ್ಲ. ಅದು ಇದು ಒಂದು ಎರಡನೇ ಭಾಗ. ಇನ್ನು ಮೂರನೇ ಭಾಗ ನಿಮಗೆಲ್ಲ ತಿಳ್ಕೊಬೇಕಾಗಿರೋದು ವೆರಿ ಇಂಪಾರ್ಟೆಂಟ್ ವಿಷಯ ಅಂದರೆ, ಇಲ್ಲಿ ಆನೆದು ಮೈಗ್ರೇಟರಿ ಪ್ಯಾಟರ್ನ್ ಇತ್ತಲ್ಲ, ಆ ಪ್ಯಾಟರ್ನ ಡಿಸ್ಟರ್ಬ್ ಮಾಡಿದ್ದಾರೆ ಫಸ್ಟು. ಅದೇನು ಎಲಿಫೆಂಟ್ ಕಾರಿಡಾರ್ ಅಂತ ಮಾತಾಡ್ತೀವಿ, ಅದನ್ನು ಟೋಟಲಿ ಡಿಸ್ಟರ್ಬ್ ಮಾಡಿದ್ದಾರೆ. ಈಗ ಹಿಂದೆ ಇವೆಲ್ಲ ಏನು ಆನೆಗಳಿಗೆ ಬರ್ತಿದ್ದಾವೆ, ಬಂದು ಮತ್ತು ವಾಪಸ್ ಒಂದು ಭದ್ರಾ ಟೈಗರ್ ರಿಸರ್ವ್ ಹೋಗಬೇಕು. ಅದೇ ಒಂದು ರೆಗ್ಯುಲರ್ ಮೈಗ್ರೇಟರಿ ಪ್ಯಾಟರ್ನ್. ನಾನು ಸಂಪೂರ್ಣ ಇದ್ರ ಬಗ್ಗೆ ಸ್ಟಡಿ ಮಾಡಿದ್ದೀನಿ. ಇರೋ ವಿಷಯ ನಿಮ್ಗೆ ನೇರವಾಗಿ ಹೇಳ್ತೀನಿ. ಇಲ್ಲಿ ಏನಾಗಿದೆ, ಎಲಿಫೆಂಟ್ ಕಾರಿಡಾರ್ ಡಿಸ್ಟರ್ಬ್ ಸಂಬಂಧಪಟ್ಟಂತೆ ಹಿಂದಿಂದನೂ ನಮ್ಮ ಪಕ್ಷಕ್ಕೆ ಒಂದು ಇಡೀ ಜಿಲ್ಲೆಯಲ್ಲಿ ನಮ್ಮ ಪಕ್ಷಕ್ಕೆ ಶಕ್ತಿ ಕೊಟ್ಟಂಥ ಒಂದು ಹೋಬಳಿ, ತಾಲೂಕು ತಾಲೂಕಾಗಿದೆ ತಾಲೂಕು. ಆ ತಾಲೂಕಿನಲ್ಲಿ ಹೆಚ್ಚಿನ ಅಭಿವೃದ್ಧಿಗೆ ನಾವಾಗ್ಬೋದು, ಹಿಂದೆ ಏನು ಮಾನ್ಯ ರೇವಣ್ಣ ಸಾಹೇಬರಾಗ್ಬೋದು, ದೊಡ್ಡವರಾಗ್ಬೋದು, ಅವ್ರು ಹಾಕೊಂಬಂದಂಥ ಮಾರ್ಗದರ್ಶನದಲ್ಲಿ, ಅವ್ರು ಹಾಕೊಂಬಂದಂಥ ಸಲಹೆಗಳಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇನ್ನೂ ಹೆಚ್ಚಿನ ಕೆಲಸ.
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಕೆಎಸ್ ಮಂಜೇಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಟರಾಜ್ ನಾಕಲಗೂಡು, ಹಿಂದುಳಿದ ವರ್ಗಗಳ ಮುಖಂಡ ಬಿಸಿ ಶಂಕರಾಚಾರ್, ಜೆಡಿಎಸ್ ಮುಖಂಡರಾದ ರಾಜಪ್ಪ ಕದಾಳು, ಬಸವರಾಜ್ ಗೇಕರವಳ್ಳಿ, ಎಚ್ಬಿ ಧರ್ಮರಾಜ್ ಉಪಸ್ಥಿತರಿದ್ದರು. ಪ್ರದೀಪ್, TV 46 Malenadu news, Aluru.